ಶ್ರೀ ಗುರುಭ್ಯೋ ನಮಃ. ನಮಸ್ತೇಸ್ತು ಮಹಾಮಾಯೇ ಶ್ರೀಪೀಠೇ ಸುರಪೂಜಿತೆ ಶಂಖಚಕ್ರಗದಾಹಸ್ತೆ ಮಹಾಲಕ್ಷ್ಮಿ ನಮೋಸ್ತುತೆ. ನಮಸ್ಕಾರ ವೀಕ್ಷಕರೇ, ವಿನಾಯಕ್ ಆಸ್ಟ್ರೋ ಟಾಕ್ಸ್ಗೆ ತಮಗೆಲ್ಲರಿಗೂ ಆದರದ ಸ್ವಾಗತ. ತಾವೆಲ್ಲರೂ ಕೂಡ ಆಗಸ್ಟ್ ತಿಂಗಳ Masa Bhavishya ನೋಡಿದ್ದೀರಿ, ಒಳ್ಳೆಯ ಪ್ರೋತ್ಸಾಹವನ್ನು ಕೊಡ್ತಾ ಇದ್ದೀರಿ. ನಿಮ್ಮ ಪ್ರೋತ್ಸಾಹಕ್ಕೆ ನಾನು ಆಭಾರಿಯಾಗಿದ್ದೆ. ವೀಕ್ಷಕರೇ, 27ನೇ ತಾರೀಕು ಆಗಸ್ಟ್ ಕುಜನು ಮಿಥುನ ರಾಶಿಯನ್ನು ಪ್ರವೇಶ ಮಾಡುವಂಥದ್ದು, ಮಿಥುನ ರಾಶಿಯಲ್ಲಿ ಚಲನೆಯನ್ನು ಮಾಡುವಂಥದ್ದು. ಈ ಒಂದು ಗ್ರಹಸ್ಥಿತಿ ಬದಲಾವಣೆಯಿಂದಾಗಿ 12 ರಾಶಿಗಳಲ್ಲಿ ಯಾವ ರೀತಿಯಾದಂಥ ಫಲಾಫಲಗಳು ಬರುತ್ತೆ ಅಂತ ಹೇಳುವಂಥದ್ದನ್ನು ರಾಶಿ ಭವಿಷ್ಯದಲ್ಲಿ ನೋಡಿದಿರಿ. ಆದರೆ ಕುಜ ಮಿಥುನ ರಾಶಿಯನ್ನು ಪ್ರವೇಶ ಮಾಡುವುದರಿಂದಾಗಿ ವಿಶೇಷವಾಗಿ 3 ರಾಶಿಯವರಿಗೆ ಒಳ್ಳೆ ರೀತಿಯಾದಂಥ ಫಲವನ್ನು ನಿರೀಕ್ಷೆ ಮಾಡಬಹುದು. ಅದೇ ರೀತಿ 3 ರಾಶಿಯವರು ಜಾಗ್ರತೆಯಿಂದಿರಬೇಕಾದಂತಹ ವಿಷಯಗಳಿದೆ. ಹಾಗಾದರೆ 3 ರಾಶಿಯವರಿಗೆ ಒಳ್ಳೆಯ ಯೋಗಗಳು ಯಾವ್ಯಾವುದು ಲಭಿಸುತ್ತೆ, ಅದು ಯಾವ್ಯಾವ ರಾಶಿಗೆ ಅಂತ ಹೇಳುವಂಥದ್ದನ್ನು ತಿಳಿದುಕೊಳ್ಳುವ. 3 ರಾಶಿಯವರಿಗೆ ಒಳ್ಳೆಯ ರಾಜಯೋಗಗಳಿದೆ. ಹಾಗಾದರೆ ಆ 3 ರಾಶಿ ಯಾವುದು ಅಂತ ನೋಡೋದಾದರೆ ಮೇಷರಾಶಿ, ಸಿಂಹರಾಶಿ ಮತ್ತು ಮಕರ ರಾಶಿ. ಈ 3 ರಾಶಿಯವರಿಗೆ ಕುಜನ ಪ್ರವೇಶದಿಂದಾಗಿ ಯಾವ ರೀತಿಯಾದಂಥ ಫಲಾಫಲಗಳಿದೆ ಅಂತ ಹೇಳುವಂಥದ್ದನ್ನು ತಿಳಿದು, ಮೇಷರಾಶಿಯವರಿಗೆ ಪ್ರಧಾನವಾಗಿ ಕಾರ್ಯದಲ್ಲಿ ಸಫಲತೆ ಆಗುವಂಥದ್ದು, ಹಿಡಿದಂಥ ಕೆಲಸ ಕಾರ್ಯದಲ್ಲಿ ಜಯಪ್ರಾಪ್ತಿ ಆಗುವಂಥದ್ದು. ಅದೇ ರೀತಿಯಾಗಿ ಬಂಗಾರವನ್ನು ಖರೀದಿ ಮಾಡುವಂಥದ್ದು, ಬಂಗಾರದ ವ್ಯಾಪಾರ ಮಾಡುವವರಿಗೆ, ವ್ಯವಹಾರ ಮಾಡುವವರಿಗೆ ಒಳ್ಳೆ ರೀತಿಯಾದಂತಹ ಪ್ರತಿಫಲಗಳು ಸಿಗುವಂಥ ಯೋಗ ಈ ಸಂದರ್ಭದಲ್ಲಿರುತ್ತೆ. ಇನ್ನು ಆಭರಣ ಪ್ರಾಪ್ತಿ, ಆಭರಣ ಖರೀದಿ ಮಾಡುವಂಥದ್ದು ಅಥವಾ ನಿಮಗೆ ಗಿಫ್ಟಾಗಿ ಸಿಗುವಂಥದ್ದು, ಅಥವಾ ತಾಯಿ ಮನೆಯಿಂದ ನಿಮಗೆ ಸಿಗುವಂಥ ಬಂಗಾರಗಳು ಸಿಗುವಂಥದ್ದು, ಅಥವಾ ಮನೆಯಿಂದ ನಿಮ್ಮ ಹಿರಿಯವರು ಅಥವಾ ನಿಮ್ಮ ದೊಡ್ಡವರು ನಿಮಗೆ ಗಿಫ್ಟ್ ಕೊಡುವಂಥದ್ದು, ಅಥವಾ ಸ್ನೇಹಿತರು ಗಿಫ್ಟ್ ಕೊಡುವಂಥದ್ದು, ಒಟ್ಟಾರೆ ಆಭರಣ ಪ್ರಾಪ್ತಿ ಯೋಗ ಈ ಸಂದರ್ಭದಲ್ಲಿರುತ್ತೆ. ಮತ್ತು ಸಂತೋಷವಾಗಿರ್ತಕ್ಕಂತಹ ವಾತಾವರಣಗಳು ಉದ್ಭವ ಆಗುವಂಥದ್ದು ನಿಮ್ಮ ಸಾಂಸಾರಿಕವಾದಂತಹ ಜೀವನದಲ್ಲಿ ಮತ್ತು ಮನೆಯಲ್ಲಿ ಪ್ರತಿನಿತ್ಯವೂ ಕೂಡ ಸಂತೋಷ ವೃದ್ಧಿಯಾಗುವಂಥ ಯೋಗ ಕುಜನ ಪ್ರವೇಶದಿಂದಾಗಿ ಇರುವಂಥದ್ದು. ಇನ್ನು ಸಿಂಹರಾಶಿಯವರಿಗೆ ಧನಪ್ರಾಪ್ತಿ ಯೋಗ, ಪ್ರಯತ್ನ ಪಟ್ಟಂಥ ಕೆಲಸ ಕಾರ್ಯದಲ್ಲಿ ಬೇಗ ಸಫಲತೆ ಕಾಣುವಂಥದ್ದು. ಹಣ ಬರಬೇಕಾಗಿತ್ತು ಬಂದಿಲ್ಲ ಅಂತ ಹೇಳ್ತಾ ಪ್ರಯತ್ನ ಪಡ್ತಾ ಇರುವವರಿಗೆ ಹಣ ಪ್ರಾಪ್ತಿ ಯೋಗಗಳಿದೆ. ಸರ್ಕಾರದಿಂದ ಬರಬೇಕಾದಂಥ ಸವಲತ್ತುಗಳು ಕೂಡ ಸಿಗುವಂಥ ಯೋಗಗಳಿದೆ. ಮತ್ತು ರೋಗ ಮುಕ್ತಿಯಾಗುವಂಥದ್ದು, ತುಂಬ ಸಮಯದಿಂದ ಯಾವುದೋ ಸಣ್ಣ ಪುಟ್ಟ ರೋಗಗಳಿಂದಲೋ ಅಥವಾ ದೊಡ್ಡ ಒಂದು ಸಮಸ್ಯೆಗಳಿಂದ ಆರೋಗ್ಯದ ಬಗ್ಗೆ ಟೆನ್ಷನ್ ಮಾಡಿಕೊಂಡು ಆಸ್ಪತ್ರೆಗಳಿಗೆಲ್ಲ ತಿರುಗಾಡ್ತಾ ಇರುವವರಿಗೂ ಕೂಡ ರೋಗ ಮುಕ್ತಿ ಆಗುವಂಥ ಯೋಗ ಈ ಸಂದರ್ಭದಲ್ಲಿರುವಂಥದ್ದು. ಮತ್ತು ಭೂಮಿಯ ಸಂಪತ್ತಿನಲ್ಲಿ ಅಭಿವೃದ್ಧಿ. ಭೂ ಸಂಪತ್ತು ಅಂತ ಹೇಳಿದರೆ ಭೂಮಿ ಪ್ರಾಪ್ತಿಯಾಗುವಂಥ ಯೋಗ ಒಂದಾದರೆ, ಭೂಮಿಯಲ್ಲಿ ಬೆಳೆದಂತಹ ಬೆಳೆಯ ಫಲ ಜಾಸ್ತಿ ಸಿಗುವಂಥದ್ದು, ಬೆಳೆಯ ವೃದ್ಧಿ ಆಗುವಂತಹ ಯೋಗ ಈ ಸಂದರ್ಭದಲ್ಲಿರುತ್ತೆ. ಮೂರನೆಯ ರಾಶಿ ಮಕರ ರಾಶಿ. ಮಕರ ರಾಶಿಯವರಿಗೂ ಕೂಡ ಶತ್ರುಗಳೊಂದಿಗೆ ಇದ್ದಂತಹ ಕಲಹ ಇತ್ಯರ್ಥ ಆಗುವಂಥ ಯೋಗಗಳಿದೆ. ನ್ಯಾಯ ತೀರ್ಮಾನ ಇತ್ಯಾದಿ ಕಲಹಗಳು ಕೂಡ ಇತ್ಯರ್ಥ ಆಗಿ ಸುಖ ದಾಂಪತ್ಯ ಜೀವನವನ್ನು ನಡೆಸುವವರಿಗೆ ಸುಖ ದಾಂಪತ್ಯ ಜೀವನ ಪ್ರಾಪ್ತಿಯಾಗುವಂಥ ಯೋಗ ಈ ಸಂದರ್ಭದಲ್ಲಿರುತ್ತೆ. ಮತ್ತು ರೋಗವೂ ಕೂಡ ವಿಮುಕ್ತಿ ಆಗುವಂಥದ್ದು, ರೋಗ ಕಡಿಮೆ ಆಗುವಂಥದ್ದು, ಹಿಡಿದಂತಹ ಕೆಲಸ ಕಾರ್ಯದಲ್ಲಿ ಜಯಪ್ರಾಪ್ತಿಯಾಗುವಂಥದ್ದು, ನ್ಯಾಯಾಲಯ ಇತ್ಯಾದಿಗಳ ಕೇಸು, ಕೋರ್ಟು ಇತ್ಯಾದಿಗಳ ವಿಷಯದಲ್ಲಿ ಟೆನ್ಷನ್ ಮಾಡಿಕೊಳ್ತಾ ಇರುವವರಿಗೆ ಅದು ಇತ್ಯರ್ಥವಾಗಿ ಒಳ್ಳೆಯ ಫಲ ಸಿಗುವಂಥದ್ದು. ಮತ್ತು ಧನಪ್ರಾಪ್ತಿ ಯೋಗ ಮತ್ತು ಕೆಲಸ ಕಾರ್ಯದಲ್ಲಿ ವಿಜಯ ಆಗುವಂಥ ಯೋಗ ಈ ಸಂದರ್ಭದಲ್ಲಿರುತ್ತೆ. ಹಾಗಾದರೆ ಮೂರು ರಾಶಿಯವರಿಗೆ ಒಳ್ಳೆಯ ಫಲ ಇರುವಂಥದ್ದು. ಜಾಗ್ರತೆ ಇರಬೇಕಾದಂತಹ ರಾಶಿಗಳು ಮೂರು. ಯಾವ್ಯಾವ ರಾಶಿಯವರು ಅಂತ ಹೇಳುವಂಥದ್ದು ನೋಡುವುದಾದರೆ, ಒಂದನೆಯದು ಕರ್ಕಾಟಕ ರಾಶಿ, ವೃಶ್ಚಿಕ ರಾಶಿ ಮತ್ತು ತುಲಾ ರಾಶಿ. ಈ ಮೂರು ರಾಶಿಯವರು ಸ್ವಲ್ಪ ಜಾಗ್ರತೆ ಇರಬೇಕು. ಹಾಗಾದರೆ ಯಾವ ವಿಷಯದಲ್ಲಿ ಜಾಗ್ರತೆ ಇರಬೇಕು ಅಂತ ಹೇಳುವಂಥದ್ದನ್ನು ನೋಡುವುದಾದರೆ, ಕರ್ಕಾಟಕ ರಾಶಿಯವರು ಧನಹಾನಿ ಆಗುವಂಥದ್ದು, ಅನಾವಶ್ಯಕವಾಗಿರ್ತಕ್ಕಂಥ ಖರ್ಚು ವೆಚ್ಚಗಳು ಬರುವಂಥದ್ದು, ಮತ್ತು ನಿಮಗೆ ಸರಿಯಾಗಿ ತಿಳ್ಕೊಳ್ಳದೇನೆ ಯಾವುದೋ ಒಂದು ಇನ್ವೆಸ್ಟ್ಮೆಂಟ್ ಮಾಡುವಂಥ ವಿಷಯದಲ್ಲಿ ಇನ್ವೆಸ್ಟ್ಮೆಂಟ್ ಮಾಡಿಬಿಟ್ಟು ಪಶ್ಚಾತ್ತಾಪ ಪಡುವಂಥದ್ದು. ಇನ್ನೊಂದು ಏನು ಅಂತ ಹೇಳಿದ್ರೆ, ಆರೋಗ್ಯದಲ್ಲಿ ಉಷ್ಣ ಪ್ರಕೋಪದಿಂದಾಗಿ ಬರ್ತಕ್ಕಂತಹ ರೋಗಗಳು ಉಲ್ಬಣವಾಗುವಂಥದ್ದು. ನೆಗ್ಲೆಕ್ಟ್ ಮಾಡಬೇಡಿ, ಸರಿಯಾದಂಥ ವೈದ್ಯರಲ್ಲಿ ಸೂಕ್ತ ಪರಿಹಾರವನ್ನು ಕಂಡುಕೊಳ್ಳಿ. ಅದೇ ರೀತಿಯಾಗಿ ಅನಾರೋಗ್ಯಗಳು ಆಗಾಗ ಕಾಣಿಸುವಂಥದ್ದು ಮತ್ತು ವಾಹನದಲ್ಲಿ ಹೆಚ್ಚಿನದಾಗಿರ್ತಕ್ಕಂಥ ಜಾಗ್ರತೆಯನ್ನು ವಹಿಸಬೇಕಾದಂಥ ಸಮಯ. ವಾಹನ ಖರೀದಿ ಮಾಡುವಾಗಲೂ ಕೂಡ, ಸೆಕೆಂಡ್ ಹ್ಯಾಂಡ್ ಇತ್ಯಾದಿಗಳನ್ನು ಖರೀದಿ ಮಾಡುವಾಗಲೂ ಕೂಡ ಜಾಗ್ರತೆಯಿಂದಿರಿ. ಸಣ್ಣ ಪುಟ್ಟ ಮೋಸಗಳು ಕೂಡ ಆಗುವಂಥ ಸಾಧ್ಯತೆಗಳಿರುತ್ತೆ. ಎರಡನೆಯ ರಾಶಿ ಯಾವುದು ಅಂತ ನೋಡೋದಾದರೆ ವೃಶ್ಚಿಕ ರಾಶಿ. ವೃಶ್ಚಿಕ ರಾಶಿಯವರಿಗೆ ಆರೋಗ್ಯದಲ್ಲಿ ಸ್ವಲ್ಪ ವ್ಯತ್ಯಾಸಗಳು ಬರುವಂಥದ್ದು, ಜ್ವರ ಸಂಬಂಧವಾಗಿರ್ತಕ್ಕಂತಹ ರೋಗಗಳು ಬರುವಂಥ ಸಾಧ್ಯತೆಗಳಿರುತ್ತೆ. ಅದೇ ರೀತಿಯಾಗಿ ಧನಹಾನಿ, ಹಣ ದುರ್ವ್ಯಯ ಆಗುವಂಥದ್ದು ಅಥವಾ ನಷ್ಟ ಆಗುವಂಥದ್ದು, ಅನಾವಶ್ಯಕ ಖರ್ಚುಗಳಾಗುವಂಥದ್ದು, ಅಥವಾ ನೀವು ಯಾರಿಗಾದರೂ ಸಾಲ ಸೌಲಭ್ಯಗಳನ್ನು ಮಾಡಿಕೊಟ್ಟು ಸೋಲುವಂಥ ಸಾಧ್ಯತೆಗಳಿರುತ್ತೆ. ಈ ವಿಷಯದಲ್ಲೂ ಸ್ವಲ್ಪ ಜಾಗ್ರತೆ ಇರಿ. ಮತ್ತು ಗೌರವಕ್ಕೂ ಕೂಡ ಕುಂದು ಕೊರತೆಗಳು ಬರುವಂಥ ಸಾಧ್ಯತೆಗಳಿರುತ್ತೆ. ಅನಾವಶ್ಯಕವಾಗಿ ಕೆಲವಷ್ಟು ಕೆಲಸ ಕಾರ್ಯ ನಿಮಗೆ ಯಾವುದು ಸಂಬಂಧ ಇಲ್ಲ ಆ ವಿಷಯದಿಂದ ಆದಷ್ಟು ದೂರ ಇರಿ. ಎಲ್ಲವೂ ನಿಮ್ಮಿಂದ ಸಾಲ್ವ್ ಮಾಡೋಕ್ಕಾಗುತ್ತೆ ಅಂತ ಹೇಳುವಂಥ ದೃಷ್ಟಿಯಿಂದ ನೀವು ಮುಂದಾಗ್ತಾ ಹೋದರೆ ಇದನ್ನು ಪ್ರಾಬ್ಲಮ್ ಬರುವಂಥ ಸಾಧ್ಯತೆಗಳಿರುತ್ತೆ. ಸ್ವಲ್ಪ ಜಾಗ್ರತೆಯಿಂದಿರಿ. ಮತ್ತೊಂದು ಜಾಗ್ರತೆ ಏನು ಅಂತ ಹೇಳುವಂಥದ್ದು ನೋಡೋದಾದರೆ, ಮರಣ ಭೀತಿ ಬರುವಂಥ ಸಾಧ್ಯತೆಗಳಿರುತ್ತೆ.
ನಿಮ್ಮ ಸಂಬಂಧಿಕರು, ಅತಿ ಹತ್ತಿರದವರು ಅಥವಾ ಪಿತೃ ಮಾತೃ ಅಂದರೆ ತಂದೆ ತಾಯಿ, ಅಜ್ಜ ಅಜ್ಜಿ ಅಥವಾ ನಿಮ್ಮ ಹತ್ತಿರದ ಸಂಬಂಧಿಕರಿಗೆ ಮರಣ ಭೀತಿಯು ಕೂಡ ಬರುವಂಥ ಸಾಧ್ಯತೆಗಳಿರುತ್ತೆ. ಇದರಿಂದಾಗಿ ನಿಮ್ಗೆ ಸ್ವಲ್ಪ ಟೆನ್ಷನ್ ಮಾಡಿಕೊಳ್ಳುವಂತಹ ಒಂದು ಸಾಧ್ಯತೆಗಳು ಈ ಸಂದರ್ಭದಲ್ಲಿ ಇರುವಂಥದ್ದು ಕಂಡುಬರುತ್ತೆ ವೀಕ್ಷಕರೇ. ಮೂರನೆಯದ್ದು ತುಲಾರಾಶಿ. ತುಲಾರಾಶಿಯವರು ಕೂಡ ಜಾಗ್ರತೆ ಇರಬೇಕಾಗತ್ತೆ. ಆರೋಗ್ಯದಲ್ಲಿ ಸ್ವಲ್ಪ ವ್ಯತ್ಯಾಸಗಳಾಗುವಂಥ ಸಾಧ್ಯತೆಗಳಿರುತ್ತೆ. ಧಾತುಕ್ಷಯದಿಂದ ಶರೀರದಲ್ಲಿ ಬಲಹೀನತೆ ಆಗುವಂಥ ಸಾಧ್ಯತೆಗಳಿರುತ್ತೆ. ಮತ್ತು ನಡೆದಾಡಲಿಕ್ಕೆ ಸಂಬಂಧವಾಗಿ ಬರ್ತಕ್ಕಂತಹ ಕಷ್ಟಗಳು, ಕಾಲು ನೋವು ಅಥವಾ ಕಾಲಿಗೆ ಪೆಟ್ಟು ಬೀಳುವಂಥದ್ದು, ಆಗಾಗ ಕಾಲು ಜಾರುವಂಥದ್ದು, ಕಾಲು ಹೊಡೆಸ್ಕೊಳ್ಳುವಂಥದ್ದು, ಫ್ರ್ಯಾಕ್ಚರ್ ಆಗುವಂಥದ್ದು ಸಾಧ್ಯತೆಗಳಿರುತ್ತೆ. ಮತ್ತು ಹಣದ ಕಾರಣದಿಂದಾಗಿ ಸಣ್ಣ ಪುಟ್ಟ ಅವಮಾನಗಳು ಕೂಡ ಆಗುವಂಥ ಸಾಧ್ಯತೆಗಳಿರುತ್ತೆ. ಜಾಗ್ರತೆಯಿಂದಿರಿ. ಮತ್ತು ನ್ಯಾಯಾಲಯ ವಿಷಯದಲ್ಲಿ ನ್ಯಾಯ ತೀರ್ಮಾನಗಳನ್ನು ಈಗ ನೀವು ಕಾಯ್ತಾ ಇದ್ದರೆ, ಯಾವ ರೀತಿ ಬರುತ್ತೆ ಅಂತ ಹೇಳುವಂಥದ್ದನ್ನು ಕಾಯ್ತಾ ಇದ್ದರೆ ಅದರಲ್ಲಿ ಸ್ವಲ್ಪ ಮಟ್ಟಿನ ಸೋಲು ಕೂಡ ಬರುವಂಥ ಸಾಧ್ಯತೆಗಳಿರುತ್ತೆ. ಇದಿಷ್ಟು ಒಳ್ಳೆ ಫಲಗಳೂ ಇದೆ, ಕೆಟ್ಟ ಫಲಗಳೂ ಇದೆ. ಮೂರು ರಾಶಿಯವರಿಗೆ ಒಳ್ಳೆಯ ಫಲ, ಮೂರು ರಾಶಿಯವರಿಗೆ ಸ್ವಲ್ಪ ಸೋಲು ಬರುವಂಥ ಸಾಧ್ಯತೆಗಳಿರುತ್ತೆ. ನಿಮ್ಮ ವೈಯಕ್ತಿಕವಾಗಿರ್ತಕ್ಕಂಥ ಜಾತಕದಲ್ಲಿ ಗ್ರಹಗಳು ಯಾವ್ಯಾವ ಸ್ಥಾನದಲ್ಲಿದ್ದು ಬಲವನ್ನು ಕೊಡ್ತಾ ಇದ್ದಾರೆ, ದೈವ ಬಲ ಇದೆಯೋ ಇಲ್ಲವೋ ಅಂತ ಹೇಳುವಂಥದ್ದನ್ನು ಕೂಡ ಸರಿಯಾದಂಥ ದೈವಜ್ಞರಲ್ಲಿ ಮುಖತಃ ಹೋಗಿ ನೀವು ಆ ಪರೀಕ್ಷಣೆಯನ್ನು, ಜಾತಕ ವಿಮರ್ಶೆಯನ್ನು ಮಾಡಿಕೊಂಡು ಪರಿಹಾರ ಅಗತ್ಯವಿದ್ದರೆ ಪರಿಹಾರವನ್ನು ಮಾಡಿಕೊಂಡ್ರೆ ಬಹಳ ಉತ್ತಮ ಅಂತ ಹೇಳುವಂಥದ್ದು ಕಂಡುಬರುತ್ತೆ ವೀಕ್ಷಕರೇ. ವೀಕ್ಷಕರೇ, ಈ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. 12 ರಾಶಿಯವರಿಗೂ ಒಳ್ಳೆಯ ರೀತಿಯಾದಂಥ ಫಲಾಫಲಗಳು ದೊರಕಲಿ ಅಂತ ಹೇಳುವಂಥ ಪ್ರಾರ್ಥನೆಯನ್ನು ನನ್ನ ಆರಾಧ್ಯ ದೇವರಲ್ಲಿ ಕೂಡ ನಾನು ಮಾಡ್ತೇನೆ. ತಮಗೆಲ್ಲರಿಗೂ ಒಳ್ಳೆಯದಾಗಲಿ. ನಮಸ್ಕಾರ. ಶುಭಂ ಭೂಯಾತ್.